ನಮಸ್ಕಾರ ಎಲ್ಲ ವ್ಯೂವರ್ಗೆ ಸ್ವಾಗತ ಮಾಡ್ತಾ ನಮ್ದು ಕೆಟಿಸಿ ಅಂದ್ರೆ Kesaria Textile Company. Viewers, ಇವತ್ತು ನಾವು ತಗೊಂಡ್ಬಂದಿದ್ದು ರೆಡಿಮೇಡ್ ಬ್ಲೌಸ್ ಕಾನ್ಸೆಪ್ಟ್. ಯಾಕಂದ್ರೆ ಮ್ಯಾಚಿಂಗ್ ಸೆಂಟರ್ ಅಲ್ಲಿ ನಾವು ಅದೇ ಪ್ರಾಡಕ್ಟ್ ಆಡ್ ಮಾಡಬಹುದು ಅಂದ್ರೆ ತುಂಬಾ ಡಿಮಾಂಡ್ ಇದೆ ಇವಾಗ ರೆಡಿಮೇಡ್ ಬ್ಲೌಸ್ ಕಾನ್ಸೆಪ್ಟ್ ಅಲ್ಲಿ. ಯಾಕಂದ್ರೆ ನಾವು ಸ್ಟಿಚ್ ಮಾಡಕ್ಕೆ ಹೋದ್ರೆ 250, 300, 400, 500 ರೂಪಾಯಿ ಒಳಗಡೆ ಬರೀ ಸ್ಟಿಚಿಂಗ್ ಕೇಳ್ತಾರೆ. ಬಟ್ ನಮ್ Kesaria Textile Company ನಲ್ಲಿ ನಿಮ್ಗೆ ಬರೀ 85 ರೂಪಾಯಿಂದ ನಿಮ್ಗೆ ರೆಡಿಮೇಡ್ ಬ್ಲೌಸ್ ಕಾನ್ಸೆಪ್ಟ್ ನಿಮ್ಗೆ ಸಿಗೋದು. ನೋಡ್ಬೋದು, ಫ್ಯಾನ್ಸಿ ಫ್ಯಾನ್ಸಿ ಎಲ್ಲಾ ತರದ್ದು ಫ್ಯಾಬ್ರಿಕ್, ಅಂದ್ರೆ ಸಿಲ್ಕ್ ಫ್ಯಾಬ್ರಿಕ್ ಅಲ್ಲಿ, embroidery work, sequence work, cotton base ಮೇಲೆ, ವೆಲ್ವೆಟ್ ಬೇಸ್ ಮೇಲೆ, ಸಿಲ್ಕ್ ಮೇಲೆ, ಎಲ್ಲಾ ತರದ್ದು ಫ್ಯಾಬ್ರಿಕ್ ಮೇಲೆ ನಿಮ್ಗೆ ನೋಡ್ಬೋದು. ಇಲ್ಲಿ ಲೈಕ್ರಾನಲ್ಲಿ, ಸ್ಟ್ರೆಚಬಲ್ ನಲ್ಲಿ ಎಲ್ಲಾ ತರದ್ದು ಇದ್ರಲ್ಲಿ ನಿಮ್ಗೆ ನೋಡ್ಬೋದು. ನಿಮ್ಗೆ ಫುಲ್ ರೆಡಿಮೇಡ್ ಬ್ಲೌಸ್ ಕಾನ್ಸೆಪ್ಟ್ ಎಷ್ಟು ಒಂದು ಪ್ಯಾಟರ್ನ್ಸ್ ಡಿಸೈನ್ಸ್ ಇಲ್ಲಿ ಇದೆ. ಯಾಕಂದ್ರೆ ಇದು ಬರೀ ಸ್ಯಾಂಪಲ್ಸ್ ಇದೆ, ಬಟ್ ಸ್ಟಾಕ್ ನೋಡ್ಬೋದು ಎಷ್ಟು ಒಂದು ಫುಲ್ ಸ್ಟಾಕ್ readymade ಬ್ಲೌಸ್ ಅಲ್ಲಿ. ಇದು ಈ ಕೌಂಟರ್ ಅಲ್ಲಿ ನಿಮ್ಗೆ blouse pieces, readymade blouse, fall, ಅಸ್ತರ್, petticoat ಎಲ್ಲಾ ತರದ್ದು ನಿಮ್ಗೆ ಇಲ್ಲಿ ಮ್ಯಾಚಿಂಗ್ಸ್ ಆಲ್ ಐಟಮ್ಸ್ ನಿಮ್ಗೆ ಇಲ್ಲಿ Kesaria Textile Company ನಲ್ಲಿ ನಿಮ್ಗೆ ಕಮ್ಮಿ ಬೆಲೆ ಅಂದ್ರೆ ಮ್ಯಾನುಫ್ಯಾಕ್ಚರಿಂಗ್ ಪ್ರೈಸ್ಗೆ ನಿಮ್ಗೆ ಇಲ್ಲಿ ಸಿಗೋದು. ಆಲ್ರೆಡಿ ನೀವು ಮ್ಯಾಚಿಂಗ್ ಸೆಂಟರ್ ಬಿಸ್ನೆಸ್ ಮಾಡ್ತಾ ಇದೆಯಾ, ಯಾವ ಹೊಸ ಬಿಸ್ನೆಸ್ ಪ್ರಾರಂಭ ಮಾಡಬೇಕು, ಯಾ ನಿಮ್ದು ಆಲ್ರೆಡಿ ಸೀರೆ ತರ ಇದನ್ನು ಬಿಸ್ನೆಸ್ ಇದೆ, ಅವ್ರ ಜೊತೆ ಈ ಎಲ್ಲಾ ತರದ್ದು ನೀವು ಪ್ರಾಡಕ್ಟ್ ಆಡ್ ಮಾಡಬಹುದು. ಯಾಕಂದ್ರೆ ಇವಾಗ ತುಂಬಾ ಡಿಮಾಂಡ್ ಇದೆ ರೆಡಿಮೇಡ್ ಬ್ಲೌಸ್ ಕಾನ್ಸೆಪ್ಟ್ ಅಲ್ಲಿ. ನೋಡ್ಬೋದು, ಫುಲ್ ಹೆವಿ ಕಾನ್ಸೆಪ್ಟ್ ನಿಮ್ಗೆ ಫುಲ್ ಸಿಲ್ಕ್ ಟೂ ಟೋನ್ ಬಟ್ಟೆದಲ್ಲಿ ಇದೆ. ಫುಲ್ ಸ್ಲೀವ್ ಅಲ್ಲಿ ಎಷ್ಟು ಒಂದು ಬ್ಯೂಟಿಫುಲ್ ಕಾನ್ಸೆಪ್ಟ್ ಹಾಕಿದೆ. Sequence work, full embroidery touch up ಇದೆ. ಆ ಕಡೆ ನೆಕ್ ಅಲ್ಲಿ ನೋಡ್ಬೋದು, ತುಂಬಾ ಚೆನ್ನಾಗಿ ಡಿಸೈನ್ಸ್ ಕೊಟ್ಟಿದ್ದಾರೆ. ಈ ತರ ಫುಲ್ ನಿಮ್ಗೆ ಈ ತರ ಬ್ಯಾಕ್ ನಿಮ್ಗೆ ಬಾಟಮ್ ಅಲ್ಲಿ ಈ ತರ ಡಿಸೈನ್ಸ್ ಅಂಡ್ ಬ್ಯಾಕ್ ನೋಡ್ಬೋದು. ಬ್ಯಾಕ್ ಅಲ್ಲಿ ನಿಮ್ಗೆ ಫುಲ್ ಈ ತರ ಕಾನ್ಸೆಪ್ಟ್ ಅಲ್ಲಿ ಡಿಸೈನ್ಸ್ ನಿಮ್ಗೆ ಇಲ್ಲಿ ಸಿಕ್ಕೋದು. ಫುಲ್ ಫ್ಯಾಬ್ರಿಕ್ ನಾನು ಹೇಳಿ ಪ್ರಕಾರ ನಿಮ್ಗೆ ಎಕ್ಸ್ಟ್ರಾ ಮಾರ್ಜಿನ್ ಕೂಡ ನಿಮ್ಗೆ ಇಲ್ಲಿ ಸಿಕ್ಕೋದು. With zip clip and inner ಜೊತೆ ನಿಮ್ಗೆ ಫುಲ್ ಕಂಫರ್ಟೇಬಲ್, ಫುಲ್ ನಿಮ್ಗೆ ಕ್ವಾಲಿಟಿ ಪ್ರಾಡಕ್ಟ್ ನಿಮ್ಗೆ ಇಲ್ಲಿ ಸಿಕ್ಕೋದು. ಅದರಲ್ಲಿ ನಿಮ್ಗೆ ಇನ್ನು ಕಲರ್ಸ್, ಪ್ಯಾಟರ್ನ್ಸ್, ಡಿಸೈನ್ಸ್ ತುಂಬಾ ಸಿಕ್ಕದೆ. ಇದು ಕೇಳೋ ನಾನು ಬರೀ ಸ್ಯಾಂಪಲ್ಸ್ ತೋರ್ತಾ ಇದ್ದೀನಿ. ನೆಕ್ಸ್ಟ್ ತೋರ್ತಾ ಇದು ನೋಡ್ಬೋದು, ಅದನ್ನು ಫುಲ್ ಹೆವಿ ಸೀಕ್ವೆನ್ಸ್ ಅಲ್ಲಿ ಇದೆ, ತುಂಬಾ ಚೆನ್ನಾಗಿದೆ. ಫುಲ್ ನೋಡ್ಬೋದು, ಹೆವಿ ಸೀಕ್ವೆನ್ಸ್ ಕಾನ್ಸೆಪ್ಟ್ ಅಲ್ಲಿ ಪೂರ್ತಿ ಡಿಸೈನ್ಸ್ ಎಲ್ಲ ಕೊಟ್ಟಿದೆ. ಆಮೇಲೆ ಎಂಬ್ರಾಯ್ಡರಿ ಸ್ವಲ್ಪ ಸ್ಲೀವ್ ಅಲ್ಲಿ ಸ್ವಲ್ಪ ಸ್ಟಿಚಿಂಗ್ ಎಂಬ್ರಾಯ್ಡರಿ ಕಾನ್ಸೆಪ್ಟ್ ಇದೆ. ಮಲ್ಟಿ ಕಲರ್ ಸೀಕ್ವೆನ್ಸ್ ವರ್ಕ್ ಇದೆ. ನೋಡ್ಬೋದು, ಈ ತರ ನಿಮ್ಗೆ ಫುಲ್ ಶೈನಿಂಗ್ ಬಟ್ಟೆ ತರ ನಿಮ್ಗೆ ಲುಕ್ ಕಾಣಿಸುತ್ತೆ. Full back and front full heavy concept ಇರೋದು ನಿಮ್ಗೆ ಈ ತರ ಬ್ಲೌಸ್ ಪೀಸಸ್ ಅಲ್ಲಿ. ಆಮೇಲೆ ಇದ್ರಲ್ಲಿ ನಿಮ್ಗೆ ಬೇರೆ ಬಟ್ಟೆ ನೋಡೋಣ ಅಂದ್ರೆ ವೆಲ್ವೆಟ್ ಅಲ್ಲಿ ನೋಡ್ಬೋದು. ವೆಲ್ವೆಟ್ ಫ್ಯಾಬ್ರಿಕ್ ಅಲ್ಲಿ ನಿಮ್ಗೆ ಇದನ್ನು ತುಂಬಾ ಚೆನ್ನಾಗಿದೆ. ಅದರಲ್ಲಿ ಒಂದ್ ಒಂದ್ ಫ್ಯಾಬ್ರಿಕ್ ಮೇಲೆ ನಿಮ್ಗೆ ಬೇರೆ ಬೇರೆ ಕಾನ್ಸೆಪ್ಟ್ ಡಿಸೈನ್ಸ್ ನಿಮ್ಗೆ ಸಿಕ್ಕದೆ. ಎಕ್ಸಾಂಪಲ್ ಇದರಲ್ಲಿ ಇದ್ರ ಜಿಗ್ಜಾಗ್ ತರ ಡಿಸೈನ್ಸ್ ಪ್ಯಾಟರ್ನ್ ಇದೆ. ಬೇರೆ ಇನ್ನು ಡಿಸೈನ್ಸ್ ಬೇಕಂದ್ರೆ ಅದೇ ಬಟ್ಟೆದಲ್ಲಿ ನಿಮ್ಗೆ ಫ್ಲವರ್ ಪ್ರಿಂಟ್ ಆಗ್ಲಿ, ಬುಟ್ಟಿ ವರ್ಕ್ ಆಗ್ಲಿ, ಎಲ್ಲಾ ತರದ್ದು ಕಾನ್ಸೆಪ್ಟ್ ನಿಮ್ಗೆ ಈ ತರ ಫ್ಯಾನ್ಸಿ ಬ್ಲೌಸ್ ಅಲ್ಲಿ ರೆಡಿಮೇಡ್ ಕಾನ್ಸೆಪ್ಟ್ ಅಲ್ಲಿ ತುಂಬಾ ವೆರೈಟೀಸ್ ನಮ್ Kesaria Textile Company ನಿಮ್ಗೆ ಸಿಗೋದು. ನಮ್ಮ ಯಾವ್ದು ವ್ಯೂವರ್ಸ್ ಈ ಅಂಗಡಿ ಯಾವ್ದು ಆಲ್ರೆಡಿ ಅಂಗಡಿ ಇದೆಯಾ, ಈ ತರ ಬಿಸ್ನೆಸ್ ಮಾಡ್ತಾ ಇದೆಯಾ, ಬಟ್ಟೆ ವ್ಯಾಪಾರ ಮಾಡ್ತಾ ಇದೆಯಾ ಅಂದ್ರೆ ಈ ತರ ಅವ್ರಿಗೆ ಬೆಸ್ಟ್ ಕಲೆಕ್ಷನ್ ನಮ್ Kesaria Textile Company ನಿಮ್ಗೆ ಮ್ಯಾನುಫ್ಯಾಕ್ಚರಿಂಗ್ ಪ್ರೈಸ್ the women's all item ಅಂದ್ರೆ ಸಾರೀಸ್ ಆಗ್ಲಿ, ಕುರ್ತೀಸ್ ಆಗ್ಲಿ, ಡ್ರೆಸ್ ಮೆಟೀರಿಯಲ್ಸ್ ಆಗ್ಲಿ, blouse piece, petticoat, lehenga, gown, dupattas ಎಲ್ಲಾ ತರದ್ದು ವೆರೈಟೀಸ್ ನಿಮ್ಗೆ ಇಲ್ಲಿ ಕಮ್ಮಿ ಬೆಲೆ ಅಂದ್ರೆ ಮ್ಯಾನುಫ್ಯಾಕ್ಚರಿಂಗ್ ಪ್ರೈಸ್ಗೆ ನಿಮ್ಗೆ ಸಿಗೋದು ಸ್ನೇಹಿತರೆ. ಇಲ್ಲಿ ಇವಾಗ ತೋರಿಸ್ತಾ ಇದೀನಿ ಲೈಕ್ರಾ ಅಷ್ಟೇ ಸ್ಟ್ರೆಚಬಲ್ ನೋಡ್ಬೋದು, ಫುಲ್ ಸ್ಟ್ರೆಚಬಲ್ ಹೆವಿ ನಿಮಗೆ ಸ್ಟ್ರೆಚಬಲ್ ಅಲ್ಲಿ ನಿಮಗೆ ಹೋಸ್ರಿ ಕಾಟನ್ ಆಗಲಿ, ಈ ತರ ನಿಮಗೆ ಫುಲ್ ಬಟ್ಟೆ ನೋಡ್ಬೋದು. ನಿಮಗೆ ಫುಲ್ ನಿಮಗೆ Swarovski work, diamond touch up with embroidery buttis designs ಇದೆ. ಬ್ಯಾಕ್ ಅಂಡ್ ಫ್ರಂಟ್ ಫುಲ್ ನಿಮಗೆ ಎರಡು ಸೈಡ್ ನಿಮಗೆ ಫುಲ್ ಡಿಸೈನ್ಸ್. ಆಮೇಲೆ ಸ್ಲೀವ್ ಅಲ್ಲಿ ನೋಡ್ಬೋದು, ಫುಲ್ ಬಲೂನ್ ಪ್ಯಾಟರ್ನ್ ತರ ಕಾನ್ಸೆಪ್ಟ್ ಇರುತ್ತೆ. ಬಾಟಮ್ ಅಲ್ಲಿ ನೋಡ್ಬೋದು, ಇಲ್ಲಿ ಬಾಟಮ್ ಅಲ್ಲಿ ನಿಮಗೆ ಈ ತರ ಫುಲ್ ಲೇಸ್ ತರ ಡಿಸೈನ್ಸ್ ಇರುತ್ತೆ. ಈ ತರ ನಿಮ್ಗೆ ಇಲ್ಲಿ ಸೈಜ್ ಕೂಡ ನಿಮ್ಗೆ L, XL, XXL, 3XL ಎಲ್ಲ ತರ ಸೈಜು ಇದೆ, ಫ್ರೀ ಸೈಜು ಇದೆ. ಎಲ್ಲ ತರದ್ದು ವೆರೈಟೀಸ್ ನಿಮ್ಗೆ ಇಲ್ಲಿ ರೆಡಿಮೇಡ್ ಬ್ಲೌಸ್ ಅಲ್ಲಿ ತುಂಬಾ ಕಾನ್ಸೆಪ್ಟ್ ನೋಡಬಹುದು. ಇದ್ರ ವಿಡಿಯೋದಲ್ಲಿ ಅಷ್ಟು ಒಂದು ವೆರೈಟೀಸ್ ತೋರ್ಸಕ್ಕೆ ಆಗಲ್ಲ. ಬಟ್ ನೀವು ವಿಸಿಟ್ ಮಾಡಿದ್ರೆ ನಿಮ್ಗೆ ಫುಲ್ ಪ್ಯಾಟರ್ನ್, ಡಿಸೈನ್ಸ್, ಕಲರ್ ಎಷ್ಟು ಒಂದು ವೆರೈಟೀಸ್ ಇದೆ ನಮ್ಮ kesaria textile ಕಂಪನಿನಲ್ಲಿ ನೀವು ಇಲ್ಲಿ ನೋಡಬಹುದು. ಸ್ನೇಹಿತರೆ, ಆಲ್ರೆಡಿ ಈ ತರ ಬಿಸ್ನೆಸ್ ಮಾಡೋರು ಯಾ ಮಾಡ್ತಾ ಇದೀಯ ಅಂದ್ರೆ ನಮ್ಮ ಶಾಪ್ಗೆ ವಿಸಿಟ್ ಮಾಡ್ಬೇಕಂದ್ರೆ ನಮ್ಮ ಶಾಪ್ Gujarat Surat ಅಲ್ಲಿ ಲೊಕೇಟೆಡ್ ಇದೆ. ನೀವು ಬೇಕಂದ್ರೆ ಇಲ್ಲಿ ವಿಸಿಟ್ ಮಾಡ್ಬೋದು. ನಮ್ಮ ಶಾಪ್ಗೆ ವಿಸಿಟ್ ಮಾಡ್ಬೇಕಂದ್ರೆ ನಮ್ಮ ಶಾಪ್ ಅಡ್ರೆಸ್ ಇದೆ, ನೋಟ್ ಮಾಡ್ಬೋದು ನೀವು. 3031, 3032, B Block, 1st Floor, Millennium Textile Market, Kamela Darwaza, Ring Road, Surat, Gujarat. ನೀವು ಇಲ್ಲಿ ಬರ್ಬೋದು. ಇಲ್ಲಿ ನಿಮಗೆ ಪಿಕಪ್ ಡ್ರಾಪ್ ಎಲ್ಲ ಫೆಸಿಲಿಟೀಸ್ಗಳು ನಿಮ್ಗೆ ಇಲ್ಲಿ ಸಿಕ್ಕೋದು. ಆಮೇಲೆ ನಿಮ್ಗೆ ಬರಕ್ಕೆ ಆಗಲ್ಲ ಅಂದ್ರೆ ಆನ್ಲೈನ್ ಕೂಡ ಫೆಸಿಲಿಟೀಸ್ ಅವೈಲೇಬಲ್ ಇದೆ. ಸ್ಕ್ರೀನ್ ಮೇಲೆ ನಂಬರ್ ಇದೆ, ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮ್ಗೆ ಎಲ್ಲಾ ತರದ್ದು ಸಂಪೂರ್ಣ ಮಾಹಿತಿ ನಿಮ್ಗೆ ಇಲ್ಲಿ ತಿಳ್ಕೊಬಹುದು. ನಿಮ್ಗೆ ಫುಲ್ ಡೀಟೇಲ್ಸ್ ಎಲ್ಲ PDF ತೋರ್ಸ್ಕೊಬಿಟ್ಟು ನೀವು ಆನ್ಲೈನ್ ಬೈ ಮಾಡ್ಬೋದು. COD ಕೂಡ ಫೆಸಿಲಿಟೀಸ್ ಅವೈಲೇಬಲ್ ಇದೆ. ನಿಮ್ಗೆ ಕ್ಯಾಶ್ ಆನ್ ಡೆಲಿವರೀಸ್ ಎಲ್ಲ ನೀವು ಪರ್ಚೇಸ್ ಮಾಡಬಹುದು. ಬಟ್ ಮಿನಿಮಮ್ ಆರ್ಡರ್ 10,000 ಇಂದ 15,000ವರೆಗೂ ಇರಬೇಕು, ಯಾಕಂದ್ರೆ ಒಂದು ಚಿಕ್ಕ ಪಾರ್ಸಲ್ ಆಗಕ್ಕೆ. ಅದಕ್ಕೋಸ್ಕರ ನೀವು ಆನ್ಲೈನ್ ಬೈ ಮಾಡ್ಬೋದು. ಸ್ನೇಹಿತರೆ, ನಮ್ದು ವ್ಯೂವರ್ಸ್ ಅಲ್ಲಿ ಯಾವ್ದು ಹೊಸ ವ್ಯೂವರ್ಸ್ ವಿಡಿಯೋಸ್ ನೋಡ್ತಾ ಇದೆಯಾ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ಯಾಕಂದ್ರೆ ಹೊಸ ಹೊಸ ಪ್ರಾಡಕ್ಟ್ ಇನ್ನೂ ನೆಕ್ಸ್ಟ್ ವಿಡಿಯೋ ತಗೊಂಡ್ಬರ್ತೀನಿ. ಅಷ್ಟವರೆಗೂ ಎಲ್ಲ ವ್ಯೂವರ್ಸ್ಗೆ, ವಿಡಿಯೋ ನೋಡೋರಿಗೆ ಧನ್ಯವಾದಗಳು.